ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಸ್ಕಾರ್ಪಿಯೋ ಫೆಬ್ರವರಿ ತಿಂಗಳಲ್ಲಿ ಅಂದರೆ ವೃಶ್ಚಿಕ ರಾಶಿಯವ್ರದ್ದು ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ.
ಏನು ಮತ್ತೆ ಯಾರು ನಂಬರ್ ನೋಡೋದ ಮಾಪಡಿ ಆತ
ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ.
ಮಾಡಿಕೆ ಪಕ್ಕದ
ಮೊದಲನೇದಾಗಿ
ಮುಂದೆ ಹೋದ ಯಾರು
ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ?
ಯಾರು ಕೇಳಿ
Thank you. Kurma ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ವಾಮನ ದೇವರ ಆಶೀರ್ವಾದ, ಒಂದು ವಿಷ್ಣುವಿನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿರುವಂಥದ್ದು. ಒಂದು ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ. ಮತ್ತು ನೀವು ಏನೋ ಒಂದು ಹೊಸದಾಗಿ ಅಂದರೆ ನಿಮಗೆ ಒಂದು ಅಡಿಪಾಯವಾಗಿ ಏನನ್ನೋ ಮಾಡ್ಕೊಳ್ತೀರಾ. ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗೋದ್ರಲ್ಲಿ ಇದೆ, ನಿಮ್ಮಿಂದ ಎಷ್ಟೋ ಜನಗಳ ಸಹಾಯ ಆಗೋದ್ರಲ್ಲಿ ಇದೆ. ಅದ್ರ ಕಡೆ ಗಮನನ ಕೊಡಿ. ಯಾವುದೋ ಒಂದು ತೋಟ ಆಗಿರ್ಬೋದು, ಮನೆ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು ನೀವು. ಈ ಮಂತಲ್ಲಿ ಏನು ಅಂದರೆ ಒಂದು ಸ್ವಲ್ಪ ನಿಮ್ಮಿಂದ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗೋದ್ರಲ್ಲಿ ಇದೆ, ಹೆಲ್ಪ್ ಕೂಡ ಮಾಡ್ತೀರಾ ಅಂತಲೂ ಬಂದಿರುವಂಥದ್ದು. ನೀವು ಒಂದು ಸೋಲ್ ಪರ್ಪಸ್ ಇದ್ದೀರಾ, ಏನೋ ಒಂದು ಮಾಡಬೇಕು ಅಂತ ಈ ಒಂದು ಜನ್ಮನ ನೀವು ಪಡ್ಕೊಂಡಿರ್ಬೋದು. ಏನೋ ಒಂದು ಸೋಲ್ ಪರ್ಪಸ್ಗೆ ಬಂದಿದ್ದೀರಾ, ಆ ಕಾರ್ಯನ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿದೆ. ಒಂದು ಸ್ವಲ್ಪ ತಾಳ್ಮೆ ಇಂದ ಇರಿ. ನಿಮಗೆ ಬಂದಿರುವಂಥ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಅದೇನಿದೆ ಅದನ್ನು ಪರಿಶೀಲನೆನ ಮಾಡ್ಕೊಳ್ಳಿ. ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಒಂದು ಡೌಟ್ ಈ ಮಂತಲ್ಲಿ ನಿಮಗೆ ಬರ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಒಂದು ಸ್ವಲ್ಪ ಮಟ್ಟಿಗೆ ಕೆಲಸಗಳು ನಿಧಾನ ಆಗ್ಬೋದು, ಬಟ್ ಯೋಚನೆ ಮಾಡಬೇಡಿ. ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಏನೋ ಒಂದು ಜನನ ಮರಣದ ವಿಚಾರಗಳನ್ನು ನೀವು ಕೇಳ್ಬೋದು ಅಂತಲೂ ಕೂಡ ಇದೆ. ಒಂದು ಏಂಜಲ್ದಾಗಿರ್ಬೋದು, ನೀವು ನಂಬಿರುವಂಥ ದೇವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಯಾರ ಬಗ್ಗೆನೇ ಯೋಚನೆ ಮಾಡ್ತೀರಾ, ಏನೋ ಒಂದು ಬದಲಾವಣೆಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಪ್ರೀತಿ ಬಗ್ಗೆ ಯೋಚನೆ ಮಾಡ್ತೀರಾ, ತಾಯಿ ಬಗ್ಗೆ ಯೋಚನೆ ಮಾಡುವಂಥದ್ದು, ತಾಯಿ ಅಂದರೆ ಒಂದು ಎರಡೆರಡು ಮೈಂಡನ್ನು ಇಟ್ಕೊಂಡಿರುವಂಥದ್ದು, ತಾಯಿ ಮನೆ ವಿಚಾರವಾಗಿ ಏನೋ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ತಾಯಿ ಮನೆ ಕಡೆ ನೋವಾಗುವಂಥದ್ದು. ತುಂಬ ಬುದ್ಧಿವಂತರಿದ್ದೀರಾ ನೀವು, ಏನು ಮಾಡಬೇಕು ಏನು ಮಾಡಬಾರ್ದು, ಮತ್ತು ಸ್ಪಿರಿಚುವಲ್ ಕಡೆ ಏನೋ ವಿಚಾರಗಳನ್ನು ತಿಳ್ಕೊಳ್ತೀರಾ, ದೇವರ ಮಾರ್ಗವಾಗಿ ಏನೋ ವಿಚಾರಗಳನ್ನು ತಿಳ್ಕೊಳ್ಬೋದು. ಕೋರ್ಟ್ ಕಚೇರಿ ವಿಚಾರವಾಗಿ ಒಂದು ನ್ಯಾಯ ನಿಮ್ಮ ಕಡೆನೇ ಇರುತ್ತೆ. ನ್ಯಾಯಪರ ಇದ್ದರೆ, ನೀವು ಒಳ್ಳೆ ಕೆಲಸಗಳನ್ನು ಮಾಡಿದರೆ ಅದು ನಿಮ್ಮ ಪರನೇ ಇರುತ್ತೆ. ಫೈನಾನ್ಷಿಯಲ್ ವಿಚಾರವಾಗಿ, ಆಸ್ತಿ ವಿಚಾರವಾಗಿ, ಒಂದು ಪ್ರೀತಿ ವಿಚಾರವಾಗಿ ಕೋರ್ಟ್ ಕಚೇರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಹುಷಾರಾಗಿ ಇಟ್ಕೊಳ್ಳಿ. ಅಂದರೆ ನಿಮ್ಮ ನ್ಯಾಯ ನಿಮ್ಮ ಕಡೆ ಇದ್ದರೆ ಆ ಸಕ್ಸಸ್ ನಿಮಗೆ ಇದ್ದೇ ಇದೆ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ನ್ಯೂ ಜಾಬ್ ಬಗ್ಗೆ ಯೋಚನೆ ಮಾಡ್ತೀರಾ, ಒಂದು ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತೀರಾ, ಒಂದು ಹೊಸದಾಗಿ ಏನೋ ಮಾಡಬೇಕು ಅನ್ನೋದು ಇದೆ. ಪ್ರಮೋಷನ್ ಕೂಡ ಸಿಗುವಂಥದ್ದು ಇದೆ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಯಾರೋ ಒಬ್ಬ ವ್ಯಕ್ತಿ ವಿಚಾರವಾಗಿ ಎರಡೆರಡು ಮೈಂಡನ್ನು ಇಟ್ಕೊಂಡಿರ್ಬೋದು, ಬರ್ತಾರಾ ಬರಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇರ್ಬೋದು. ತುಂಬ ಬ್ಯಾಲೆನ್ಸಿಂಗ್ ಕೂಡ ಆಗಿರುತ್ತೆ. ನಿಮ್ಮ ಬ್ಯಾಲೆನ್ಸಿಂಗ್ ಮಾಡ್ತೀರಾ ಒಂದು ಟೈಮ್ನ, ಮತ್ತು ಏನೇ ಒಂದು ವಿಚಾರವಾಗಿ ಯೋಚನೆ ಮಾಡಿ ಎರಡೆರಡು ಮೈಂಡನ್ನು ಇಟ್ಕೊಂಡಿರ್ತಾರೆ, ಇದನ್ನು ಮಾಡಬೇಕು ಮಾಡಬಾರ್ದು ಅನ್ನೋ ಒಂದು ವಿಚಾರ ಈ ಮಂತಲ್ಲಿ ಇರುತ್ತೆ. ಪ್ರೀತಿ ವಿಚಾರವಾಗಿ ಒಂದು ಸ್ವಲ್ಪ ಬೇಜಾರಾಗುವಂಥದ್ದು ಇದೆ, ಒಂದು ಸ್ವಲ್ಪ ಲಾಸ್ ಕೂಡ ಆಗುವಂಥದ್ದು ಇದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಡೆತ್ ಆಗುವಂಥ ವಿಷಯಗಳನ್ನು ನೀವು ಕೇಳ್ಬೋದು. ಎಲ್ಲೋ ಯಾರೋ ಬರೋದ್ರಲ್ಲಿ ಇದ್ದರೆ ನೀವು ಪ್ರಯಾಣ ಕೂಡ ಮಾಡುವಂಥದ್ದು ಇದೆ, ಎಲ್ಲೋ ಹೋಗುವಂಥದ್ದು ಇದೆ. ತುಂಬ ಅಂದರೆ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ಬೋದು. ಒಂದು ಸಕ್ಸಸ್ ಕಡೆ ಗಮನನ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಸಕ್ಸಸ್ ಕೂಡ ಸಿಗುತ್ತೆ ಮುಂದಿನ ದಿನಗಳಲ್ಲಿ, ಸಕ್ಸಸ್ ಕೂಡ ಬರುವಂಥ ಚಾನ್ಸಸ್ ಇದೆ. ತುಂಬ 2 2 ಜಾಸ್ತಿ ಬಂದಿರುವಂಥದ್ದು, 2 4 2 4 ಅನ್ನೋದು ತುಂಬ 2 ನಂಬರ್ ಇಂಪಾರ್ಟೆಂಟ್ ಇದೆ, 3 ನಂಬರ್ ಇಂಪಾರ್ಟೆಂಟ್ ಇದೆ ಅಂತ ಕೂಡ ಅನ್ನಿಸ್ತಿದೆ. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ ಅಂತಲೂ ಇದೆ. ಮತ್ತು ತುಂಬ ನೀವು ಕಷ್ಟಪಟ್ಟು ಬೆಳೆದಿರುವಂಥದ್ದು, ಕಷ್ಟಪಟ್ಟು ಮೇಲ್ ಬಂದಿರುವಂಥದ್ದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಗುವಂಥದ್ದಿದೆ, ಒಂದು ಒಳ್ಳೆಯ ಒಂದು ಆಪರ್ಚುನಿಟಿಗಳು ಸಿಗುವಂಥದ್ದು ಇದೆ. ಭೂಮಿ ತಗೊಳ್ಳುವಂಥ ಚಾನ್ಸಸ್ ಇದೆ. ಭೂಮಿಯಲ್ಲಿ ಬೆಳೆದಿರುವಂಥ ಬೆಳೆಗಳಿಂದ ಹೆಚ್ಚಿನ ಲಾಭಗಳನ್ನು ಪಡ್ಕೊಳ್ಬೋದು. ನೀವು ಕಷ್ಟಪಟ್ಟಿರುವಂಥ ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ಫಲಿತಾಂಶಗಳನ್ನು ನೀವು ಸಿಗ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಈ ಫೆಬ್ರವರಿ ತಿಂಗಳಲ್ಲಿ ಏನೋ ಒಂದು ಬದಲಾವಣೆಗಳಾಗ್ಬೋದು. ಅದು ಏನಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಏನೋ ಒಂದು ಬದಲಾವಣೆಗಳಾಗುತ್ತೆ, ಒಂದು ಏನಂತ ನೋಡೋಣ. Thank you. Surrender ಮಾಡಿ, ಒಂದಿಷ್ಟು ವಿಚಾರಗಳನ್ನು ಸರೆಂಡರ್ ಕಡೆ, ದೇವರಿಗೆ ಸರೆಂಡರ್ ಮಾಡಿ ಎಲ್ಲ ಅವ್ರು ನೋಡ್ಕೊಳ್ತಾರೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ದೇವರಿಗೆ ಸರೆಂಡರ್ ಮಾಡಿಬಿಡಿ ಅಂತಲೂ ಇದೆ. ಏನೋ ಅಚೀವ್ ಮಾಡ್ತೀರಾ, ಈ ಅಚೀವ್ ಕಡೆ ಗಮನನ ಕೊಡ್ತೀರಾ, ನಿಮ್ಮ ಹತ್ರದಲ್ಲೇ ಇದೆ, ನೀವು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಹತ್ರದಲ್ಲೇ ಇದ್ದೀರಾ, ನೀವೇನೋ ಒಂದು ಗೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆ ಹತ್ತಿರವಾಗಿ ನೀವಿದ್ದೀರಾ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು.
ನಿಮ್ಮ ಕೆಲಸದ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತಲೂ ಕೂಡ. ದೇವರಿಗೆ ಸರೆಂಡರ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನೀವು ಮಾಡ್ತಾ ಇರುವಂಥ ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಮತ್ತು ಅದ್ರ ಕಡೆ ನಿಮ್ಮ ಭಯನ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ. ನೀವು ಕರೆಕ್ಟಾಗಿ ನಾನು ಮಾಡ್ತಾ ಇರುವಂಥ ಕೆಲಸ ಹೇಗಿದೆ ಅನ್ನೋದ್ರ ಕಡೆ ಭಯ ಇರಲಿ, ಒಂದು ನಿಷ್ಠೆ ಇರಲಿ ಅಂತಲೂ ಕೂಡ ಇಲ್ಲಿ ಬಂದಿದೆ. ದೇವರಿಗೆ ಸರೆಂಡರ್ ಮಾಡಿಬಿಡಿ. ನೀವು ನಿಮ್ಮ ವಿಷಯಗಳು ಏನೇ ಇದ್ರೂ ದೇವರಿಗೆ ಸರೆಂಡ್ ಮಾಡಿ. ನೀವು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ಹತ್ತಿರದಲ್ಲೇ ಇದೆ, ಕ್ಲೋಸಲ್ಲೇ ಇದೆ. ನೀವು ಅಂದರೆ ಅದನ್ನು ಸಾಧನೆ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಏನೋ ಒಂದಿಷ್ಟು ಕಠಿಣ ಶ್ರಮಗಳು, ಕಠಿಣ ಪರಿಶ್ರಮಗಳನ್ನು ಹೊಂದಿದ್ರಿ, ಆ ಚಕ್ರದಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ. ಹತ್ರದಲ್ಲೇ ಇದೆ, ಅದು ಮುಗ್ದೋಗೋದ್ರಲ್ಲಿ ಇದೆ, ಅದು ಎಂಡ್ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅಂದರೆ ಇಷ್ಟು ದಿನ ಏನು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸ್ತಿದ್ದೀರಾ ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇಲ್ಲಿ ಇದೆ. ನೀವು ಹೋಗ್ತಾ ಇರುವಂಥ ದಾರಿಯಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನೀವು ಇರ್ಬೋದು. ಆ ಸ್ಟ್ರಾಂಗ್ ಆಗಿ ಇರೋದ್ರ ಕಡೆ ಗಮನನ ಕೊಡಿ, ಹಂಗೆ ಸ್ಟ್ರಾಂಗ್ ಆಗೇ ಇರಿ, ವೀಕ್ ಆಗೋದಕ್ಕೆ ಹೋಗಬೇಡಿ. ತುಂಬ ಸ್ಟ್ರಾಂಗ್ ಆಗಿ ನಿಂತಿದ್ದೀರಾ, ಅದೇ ಥರ ಮೇಂಟೈನ್ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ವೃಶ್ಚಿಕ ರಾಶಿಯವರಿಗೆ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಏಂಜಲ್ ಪ್ಲೀಸ್? ಏಂಜಲ್ ಏನು ಗೈಡೆನ್ಸ್ನ ಕೊಡ್ತಾ ಇದ್ದೀರಾ ವೃಷಭ ರಾಶಿಯವರು? ಓ, ತುಂಬ ಜಾಸ್ತಿ ಕಾರ್ಡ್ ಬಿದ್ದಿದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದೀರಾ ಏಂಜಲ್ಸ್?
ಅವ್ರ ದುಡ್ಡು ನೋಡಿ ಕರ್ಕೊಂಡು ಹೆಂಗ್ ಹೆಂಗ್ ಮಾತಾಡೋದು
ತುಂಬ ಗೈಡೆನ್ಸ್ ನಿಮಗೆ ಇದೆ. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಒಂದು ಆಪರ್ಚುನಿಟಿ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತಲೂ ಕೂಡ ಇದೆ. ಹೆಲ್ಪನ್ನು ತಗೊಳ್ಳಿ, ನಿಮಗೆ ಹೆಲ್ಪಿನ ಅವಶ್ಯಕತೆಗಳು ಇದ್ದರೆ ಅಂತಲೂ ಇದೆ. ನಿಮ್ಮ ಇಂಟ್ಯೂಷನ್ ಕಡೆ ಗಮನನ ಕೊಡಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತಲೂ ಇದೆ. ಎಸ್ ಅಂತ ಬಂದಿರುವಂಥದ್ದು. ರೊಮ್ಯಾನ್ಸ್ ಕೂಡ ನಿಮ್ಮ ಜೀವನದಲ್ಲಿ ಇರುತ್ತೆ. ಈ ಮಂತಲ್ಲಿ ರೊಮ್ಯಾನ್ಸ್ ಕೂಡ ಇದೆ. ಫಸ್ಟು ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ದೇವರಿಗೆ ಸರೆಂಡರ್ ಮಾಡಿ. ಇಂಟ್ಯೂಷನ್ ಇಲ್ಲೂ ಕೂಡ ಅದೇ ಇದೆ, ಹಾಗಾಗಿ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತಲೂ ಬಂದಿದೆ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಅಂದರೆ ನಿಮ್ಮ ಒಂದು ಏನಂತ ಅಂದರೆ ನಿಮಗೆ ಏನನ್ನ ಹೇಳಬೇಕು, ಯಾರ ಹತ್ರ ಏನು ಶೇರ್ ಮಾಡಬೇಕು ಅಂತ ಅದನ್ನು ಮನಸ್ಸಲ್ಲೇ ಇಟ್ಕೊಂಡಿರ್ತೀರ, ಬಟ್ ಹೇಳೋದಕ್ಕೆ ಆಗ್ತಾ ಇರಲ್ಲ. ದಯವಿಟ್ಟು ಹೋಗಿ ಹೇಳ್ಬಿಡಿ, ಕಮ್ಯುನಿಕೇಟ್ ಮಾಡಿ ಜನಗಳ ಜೊತೆ ಆಗಿರ್ಬೋದು, ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ಕೊಳ್ಳಿ, ಹಂಗೇನೆ ಪೆಂಡಿಂಗ್ ಇಡಬೇಡಿ, ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ ಅಂತಲೂ ಬಂದಿರುವಂಥದ್ದು. ಅಂದರೆ ಸರಿಯಾದ ವಿಚಾರಗಳನ್ನು ತಿಳ್ಕೊಂಡು ಮುಂದುವರಿಯಿರಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ನಿಂದನೂ ಕೂಡ ನಿಮಗೆ ಆನ್ಸರ್ಗಳು ಸಿಗುತ್ತೆ ಅಂತಲೂ ಇದೆ. ತುಂಬ ಬ್ರಿಲಿಯಂಟ್ ಇದ್ದೀರಾ, ತುಂಬ ಸ್ಪಿರಿಚುವಲ್ ಕಡೆ ಹೆಚ್ಚಿನ ಗಮನನ ಕೊಡುವಂಥವ್ರು ಆಗಿರ್ತೀರಾ ನೀವು. ಒಂದಿಷ್ಟು ವಿಚಾರಗಳು ನಿಮ್ಗೆ ಆಲ್ರೆಡಿ ತಿಳಿದಿರ್ಬೋದು ಅಂತಲೂ ಇದೆ. ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸ ಸ್ಟ್ರಾಂಗಾಗಿ ಇದೆಯಾ ಅಂತಲೂ ಕೂಡ ಮುಂದುವರಿಸಿ ಅಂತಲೂ ಇದೆ. ಸರಿಯಾಗಿ ತಿಳ್ಕೊಂಡು ನೀವೆಲ್ಲವನ್ನು ಮುಂದುವರಿಸಿದ್ದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತಲೂ ಕೂಡ ಇದೆ. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ ಈ ಮಂತಲ್ಲಿ ಅಂತಲೂ ಕೂಡ ಬಂದಿರುವಂಥದ್ದು. ಏನೇ ವಿಚಾರ ಆಗಿರಲಿ ತಿಳ್ಕೊಂಡು ಮುಂದುವರಿರಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಟೈಮಿಂಗ್ ಕಾರ್ಡನ್ನು ಇಡ್ತಾ ಇದ್ದೀನಿ, 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. Number 1, number 2, number 3, number 4, number 5. ಈ 5 ಕಾರ್ಡಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಯಾವ ಕಾರ್ಡು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಇಲ್ಲ 5 ಕಾರ್ಡಿಗೆ 5 ಕ್ವಶನ್ಸ್ ನೀವು ಇಟ್ಕೊಳ್ಬೋದು. ಪ್ರೇಯರ್ ಮಾಡಿ ತಗೊಳ್ಳಿ. ಪ್ರೇಯರ್ ಮಾಡಿದ್ರ ಅಂತ ಅಂದ್ಕೊಂಡಿದ್ದೆ ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅಂತ, ಯಾವ ವಿಚಾರ ಆಗಿರ್ಬೋದು. ವಿತಿನ್ 11 ಮಂತ್ಸ್ ಎಲ್ಲ ಆಗುತ್ತೆ ಅಂತ ಬಂದಿರುವಂಥದ್ದು. ಡಿಫಿಕಲ್ಟ್ಸ್ ಇದೆ, ಬಟ್ ಇನ್ ವರ್ಕ್ ಇನ್ ನಿಮ್ಮ ತಾಯಿಯವರ ಹೆಲ್ಪನ್ನು, ತಾಯಿಯವರ ಸಜೆಷನ್ನ ತಗೊಂಡು ಮುಂದುವರಿರಿ ಅಂತಲೂ ಇದೆ. ನಂಬರ್ 3, 3, 12, 21, 30 ನಿಮ್ಮ ಗುರುಗಳ ಮಾರ್ಗದರ್ಶನದಿಂದ ಮುಂದುವರಿರಿ, ಅವರ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ. ಒಂದಿಷ್ಟು ಬೇಗ ಆ್ಯಕ್ಷನನ್ನು ತಗೊಂಡ್ರೆ ಅಂದರೆ ನೆಕ್ಸ್ಟ್ ಮಂತ್ ಒಳಗಡೆ ಆಗಿಬಿಡುತ್ತೆ ಅಂತಲೂ ಇದೆ. ಇನ್ನು 27 ಡೇಸ್ ಒಳಗಡೆ ಆಗುತ್ತೆ, ವಿತಿನ್ 3 ಮಂತ್ಸಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.